ಬೆಂಗಳೂರಿನ ಬಸವನಗುಡಿ ವಾರ್ಡ್ನ ಜೆಡಿಎಸ್ ಅಧ್ಯಕ್ಷರಾದ ಅಜಯ್ ಗೌಡರ ಮನೆಯಲ್ಲಿ ಅದ್ದೂರಿಯಾಗಿ ಶ್ರೀ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮಸ್ತ ಕರುನಾಡ ಜನತೆಗೆ ಅಜಯ್ ಗೌಡರವರು ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯವನ್ನ ತಿಳಿಸಿದ್ದಾರೆ.
ಮೊದಲನೇದಾಗಿ ನಾನು ನಿಮ್ಮ ಮನೆ ಹುಡುಗ ಅಜಯ್ ಗೌಡ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷತೆ ಏನಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಕನ್ನಡ ಜನತೆಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಸಕಲ ಸಂಪತ್ತು, ಆಯಸ್ಸು, ಆರೋಗ್ಯ ಕೊಟ್ಟು ಅಷ್ಟಲಕ್ಷ್ಮಿ ದೇವರು ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ತುಂಬಾ ಖುಷಿ ಆಗ್ತಿದೆ. ಇವತ್ತು ನಮ್ಮ ಆಫೀಸಲ್ಲಿ ವರಮಹಾಲಕ್ಷ್ಮಿ ಕೂಡಿಸಿ ಪೂಜೆ ಮಾಡಿದ್ವಿ. ಬೆಳಗಿಂದ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಎಲ್ಲಾರು ಬಂದು ವಿಶ್ ಮಾಡಿ ತುಂಬಾ ಹೋಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಾವು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಇವತ್ತಿನ ಕಾಲದಲ್ಲಿ ಕಾಸಲ್ಲಿ ಎಲ್ಲಾನು ಕೊಂಡ್ಕೊಳಕ್ ಆಗಲ್ಲ, ಕೆಲವೊಂದು ಪ್ರೀತಿಲಿ ಕೊಂಡ್ಕೊಳಕ್ ಆಗೋದು, ಆಯ್ತಾ? ದಯವಿಟ್ಟು ಇದು ಮನ್ಸಲ್ಲಿ ಇಟ್ಕೊಂಡು ಯಾರಿಗೂ ಯಾರ ಮೇಲೂ ದ್ವೇಷ, ಬೇಜಾರು, ಅಸೂಯೆ ಎಲ್ಲ ಬಿಟ್ಟು ನಗ್ನಗ್ತಾ ಖುಷಿಯಿಂದ ಬಾಳಿ. ದೇವ್ರು ಹಂಡ್ರೆಡ್ ಪರ್ಸೆಂಟ್ ತಾಯಿ ವರಮಹಾಲಕ್ಷ್ಮಿ ಎಲ್ಲರನ್ನೂ ಕಾಪಾಡ್ತಾರೆ. ಎಲ್ಲರಿಗೂ ಒಂದು ಒಳ್ಳೆ ದಿವಸ ಬರತ್ತೆ, ಎಲ್ಲ ಒಳ್ಳೇದಾಗತ್ತೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.